ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ವೀವರ್ಸು ಗಿಡಗಳನ್ನ ತಂದು ಕೊಟ್ಟಿದ್ರಲ್ಲ, ಅದನ್ನು ನೆಡ್ತಾ ಇದ್ದೀನಿ ಇವತ್ತು. ಮತ್ತು ಸ್ವಲ್ಪ ಗಾರ್ಡನ್ದು ಅಪ್ಡೇಟ್ ಇದೆ ನೋಡಿ. ಇದು ಡಬಲ್ ಪೆಟಲು, ಅಂದರೆ ಆರೆಂಜ್ ಕಲರು. ತುಂಬ ಚೆನ್ನಾಗಿ ಗಿಡದಲ್ಲಿ ಹೂ ಬಿಡುತ್ತೆ. ಡೈಲಿ ಅಂತೂ ಒಂದೊಂದು ಹೂವು ಇದ್ದೇ ಇರುತ್ತೆ. ಮೊಗ್ಗು ನೋಡಿ ಎಷ್ಟೊಂದು ತುಂಬಿಕೊಂಡಿದೆ. ಇವತ್ತೊಂದು ಅರಳಿದೆ, ಇನ್ನು ನಾಳೆನೂ ಒಂದು ರೆಡಿಯಾಗಿದೆ ಮೊಗ್ಗು. ಇವತ್ತು ಸ್ವಲ್ಪ ತರಕಾರಿದು ಬಳ್ಳಿ ಎಲ್ಲನೂ ಸ್ವಲ್ಪ ಕಟ್ಟಬೇಕು. ಅದಕ್ಕೆ ಕೋಲು ಎಲ್ಲ ಸಪೋರ್ಟ್ ಕೊಟ್ಟು ಕಟ್ಟಬೇಕು. ನೋಡಿ, ಅದು ನಾವು ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ನೋಡಿ ಹೆಂಗೆ ಬೇಕು ಹಂಗೆ ಹಬ್ಕೊಂಡೋಗಿರುತ್ತೆ. ನೋಡಿ, ಅದು ಪಕ್ಕದಲ್ಲಿ ಬೇರೆ ಗಿಡ ಇರುತ್ತಲ್ಲ, ಆ ಬೇರೆ ಗಿಡಕ್ಕೆಲ್ಲ ಸುತ್ತಾಕೊಂಡ್ಬಿಟ್ಟಿದೆ. ಇದು ಅಡ್ಲಕಾಯಿದು. ಆ ಬಳ್ಳಿ ಎಲ್ಲನೂ ಒಂದು ದಾರ ಹಾಕಿ ಎಲ್ಲನೂ ಕಟ್ಟಿದ್ದೀನಿ. ಅಂದರೆ ಇದು ಹಾಗಲಕಾಯಿ ನೋಡಿ, ಇದು ಅಷ್ಟೇ ಪಕ್ಕದಕ್ಕೆ ಅಲ್ಲಿ ದಾಸವಾಳ ಗಿಡ ಕಟ್ಟಿಂಗ್ ಮಾಡಿದ್ದೆ, ಅದಕ್ಕೆಲ್ಲ ಸುತ್ತಾಕೊಂಡ್ಬಿಟ್ಟಿದೆ. ಇವತ್ತು ಇದಕ್ಕೆಲ್ಲನೂ ಸ್ವಲ್ಪ ಕೋಲೆಲ್ಲ ಇಟ್ಟು ಸಪೋರ್ಟ್ ಕೊಟ್ಟು ಅದಕ್ಕೆಲ್ಲ ನೋಡಿ ಈ ಥರ ದಾರ ಹಾಕಿ ನಾನು ಕಟ್ಟಿದ್ದೀನಿ. ಆದರೆ ಒಂದು ಕೈಲಿ ಫೋನ್ ಇರುತ್ತೆ, ಒಂದು ಕೈಲಿ ಕೆಲಸ ಮಾಡ್ತಾ ಇರೋದು, ಹಾಗಾಗಿ ಅದನ್ನು ಕಟ್ಟೋಕ್ಕೆಲ್ಲ ತೋರ್ಸೋಕ್ಕಾಗಿಲ್ಲ. ನಾನು ಕಟ್ಟಿದ ಮೇಲೇ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಯಾವುದಾದ್ರೂ ಒಂದು ವೇಸ್ಟ್ ಇರುತ್ತೆ ನೋಡಿ, ಕಂಬಿಗಳಾಗಲಿ ಅಥವಾ ಪೈಪ್ ಆಗಲಿ ಏನಾದರೂ ಇರುತ್ತಲ್ಲ, ಅದಕ್ಕೆ ನಾನು ನೋಡಿ ಈ ಥರ ಅದು ಕೆಳಗಡೆ ಇರೋದು ಒಂದು ಪೈಪು, ಆ ಪೈಪ್ ಒಳಗೆ ನಾನು ಒಂದು ಮರದ್ದು ಪೀಸ್ ಬರುತ್ತೆ ನೋಡಿ. ಈಗ ನಾವು ನೆಲ ಒರೆಸೋಂತಹ ಮಾಪು ಅದೆಲ್ಲ ಇರುತ್ತಲ್ಲ, ಅದಕ್ಕೆ ಅದ್ರ ಜೊತೆ ಮಾಡಿ ನಾನು ಅಲ್ಲಿ ಬಳ್ಳಿ ಹಬ್ಸೋದಕ್ಕೆ ಇಟ್ಟಿದ್ದೀನಿ. ಇನ್ನು ಈ ಥರ ದೊಡ್ಡ ದೊಡ್ಡ ಪಾಟ್ ಇರುತ್ತಲ್ಲ, ಆ ಪಾಟ್ ಒಳಗಡೆನೆ ನೆಟ್ಬಿಡಿ ಅದು ಕೋಲುನ. ಅದು ಅಳ್ಳಾಡ್ದಂಗೆ ಈ ಥರ ಏನಾದರೂ ಟೈಲ್ಸ್ ಪೀಸು, ಏನಾದರೂ ಚಿಪ್ಪಿನ ಪೀಸು ಏನಾದ್ರೂ ಹಾಕ್ಬಿಟ್ಟು ಆ ಥರ ಚಚ್ಚುತ್ತು ಅಂದರೆ ಅಳ್ಳಾಡೋದಿಲ್ಲ ಅದು. ನೋಡಿ, ಅದು ಓಲೊಳಿಕೆ ಅದು ಕಬ್ಬಣ ಇರುತ್ತಲ್ಲ, ಆ ಕಬ್ಬಣದ ಓಲೊಳಿಕೆ ನಾನು ಮರದ ಪೀಸ್ನ ಹಾಕಿ, ಯಾಕೆಂದರೆ ಅದು ಹೈಟಾಗಿರ್ಬೇಕಲ್ಲ ನಮಗೆ, ಈಗ ದಾರ ಎಲ್ಲ ಕಟ್ಟಿ ಬಳ್ಳಿ ಹಬ್ಸೋದಕ್ಕೆಲ್ಲ ಹೈಟ್ ಬೇಕು, ಹಂಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಿಮಗೆ ಒಂದೇ ಉದ್ದದ್ದು ಅಥವಾ ಕಡ್ಡಿ ಪೀಸ್ ಆಗಿರ್ಬೋದು ಅಥವಾ ಪೈಪ್ಗಳು ಉದ್ದದ್ದು ಒಂದೇ ಇತ್ತು ಅಂದರೆ ನೀವು ಒಂದೇ ಇಡ್ಬೋದು, ಇಲ್ಲ ಅಂದರೆ ಈ ಥರ ಐಡಿಯಾ ಮಾಡ್ಕೊಳ್ಳಿ. ಆರಾಮಾಗಿ ನಾವು ಬಳ್ಳಿ ಹಬ್ಸೋದಕ್ಕೆಲ್ಲ ಅನುಕೂಲ ಆಗುತ್ತೆ. ಇದು ಅಷ್ಟೇ ಮಾಪು, ನಾವು ಈ ನೆಲ ಒರ್ಸೋಕ್ಕೆಲ್ಲ ನಾವು ಮಾಪು ತರ್ತೀವಲ್ಲ, ಅದು ಹಳೇದಾಗಿ ವೇಸ್ಟಾಗಿ ಬಿದ್ದಿರುತ್ತಲ್ಲ, ಅದು ಕಡ್ಡಿನ ನಾನು ಈ ಥರ ಗಿ ಬಳ್ಳಿ ಹಬ್ಸೋದಕ್ಕೆ ಅಂತ ನಾನು ಯೂಸ್ ಮಾಡ್ಕೊತೀನಿ. ನೋಡಿ, ಈ ಥರ ಎಲ್ಲ ಕಟ್ಟಿದ್ದೀನಿ ನಾನು. ಆ ಕಟ್ಟೋದೆಲ್ಲ ತೋರ್ಸೋಕ್ಕಾಗಿಲ್ಲ, ಯಾಕೆಂದರೆ ಒಂದು ಕೈಲಿ ಫೋನ್ ಇರುತ್ತೆ ಅಂತ ಹೇಳಿದ್ದೀನಿ, ಹಂಗಾಗಿ ಕಟ್ಟೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಕಟ್ಟಿದ ಮೇಲೆ ತೋರಿಸ್ತಿದ್ದೀನಿ. ಇದನ್ನು ಅಷ್ಟೇ, ನಾನು ಅಲ್ಲಿ ಬಳ್ಳಿ ಹಬ್ಸೋದಕ್ಕೆ ಅದು ಕೋಲು ಇಟ್ಟಿದ್ನಲ್ಲ, ಇದು ಗುಲಾಬಿ ಗಿಡ ನೋಡಿ ಎಷ್ಟು ಉದ್ದ ಬೆಳ್ಕೊಂಡಿದೆ, ಅದನ್ನು ಇದಕ್ಕೆ ಸೇರಿಸಿ ಕಟ್ಟುತ್ತಾ ಇದ್ದೀನಿ. ಅದು ಹಂಗೆ ಬಿಟ್ಟರೆ ಅದು ಮೊಗ್ಗು ಭಾರ ಆಗಿ ಮತ್ತು ಗಾಳಿ ಎಲ್ಲ ಬೀಸಿದಾಗ ಅದೇನಾದರೂ ಮುರಿದೋಗೋ ಚಾನ್ಸ್ ಇರ್ಬೋದು ಅಂದ್ಬಿಟ್ಟು ನಾನು ಅದನ್ನು ಹಾಗೆ ಕಟ್ಟಿದ್ದೀನಿ. ಇದು ವಾಸ್ತು ಗಿಡ ಅಂತ ಅಂದ್ಬಿಟ್ಟು ಒಂದು ಕಟಿಂಗ್ ಇಟ್ಟಿದ್ದನ್ನು ನಾನು ವಿಡಿಯೋ ಹಾಕಿದ್ದೆ ನಾನು. ಅದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದೆ. ಇದು ಬಸಳೆ ಸೊಪ್ಪು. ಆ ಬಸಳೆ ಸೊಪ್ಪು ಒಂದೇ ಒಂದು ಕಟಿಂಗ್ ಇಟ್ಟಿದ್ದು ನಾನು, ನೋಡಿ ಎಷ್ಟು ಚೆನ್ನಾಗೆಲ್ಲ ಬಂದಿದೆ. ಇದು ನಾನು ಹಾರ್ವೆಸ್ಟ್ ಮಾಡ್ದಂಗೆಲ್ಲ ತುಂಬ ಚೆನ್ನಾಗಿ ಬರ್ತಾನೆ ಇರುತ್ತೆ. ಸಾಂಬಾರಂತೂ ತುಂಬಾ ಚೆನ್ನಾಗಾಗುತ್ತೆ ಈ ಬಸಳೆ ಸೊಪ್ಪು. ಅದನ್ನು ಅಷ್ಟೇ ಇವತ್ತು ಅದಕ್ಕೂ ಒಂದು ಕೋಲೆಲ್ಲ ಸಪೋರ್ಟ್ ಕೊಟ್ಟು ನೋಡಿ ಈ ಥರ ಕಟ್ಟಿದ್ದೀನಿ. ಫುಲ್ಲು ಹರಡ್ಕೊಂಡ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಇದನ್ನು ಕಟ್ಟಿದ್ದೀನಿ. ನಿಮಗೆ ಇದು ಬಳ್ಳಿ ಹಬ್ಸೋದಕ್ಕೆ ಜಾಗ ಇತ್ತು ಅಂದರೆ ಇದನ್ನು ಬಳ್ಳಿನೂ ಸಹ ಹಬ್ಬಿಸ್ಬೋದು. ಇದು ನೋಡಿ ಡಬಲ್ ಪೇಟಲ್ ದಾಸವಾಳ ಇದು. ಅಂದರೆ ಇದರಲ್ಲೂ ಅಷ್ಟೇ ಡೈಲಿ ಎರಡೆರಡು ಹೂವು ಮೂರು ಮೂರು ಹೂವು ಸಿಗ್ತಾನೆ ಇರುತ್ತೆ. ನಾನು ಹೆಚ್ಚು ಹೂವು ಗಿಡ ಹಾಕಿಲ್ಲ ಇದರಲ್ಲಿ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿಲ್ಲ. ನೋಡಿ ಇದು ಪುದೀನ ಅಷ್ಟೇ. ಪುದೀನನೂ ಮೊನ್ನೆ ನಾನು ವಿಡಿಯೋನೂ ಸಹ ಹಾಕಿದ್ದೆ. ಅದು ಹಳೇದಾಗಿರೋದನ್ನು ತೆಗೆದುಬಿಟ್ಟು ಹೊಸದಾಗಿ ಇಡೋದನ್ನು ವಿಡಿಯೋ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಯಾವುದೇ ರೀತಿ ಗೊಬ್ಬರ ಅಂತ ಎಕ್ಸ್ಟ್ರಾ ಯಾವುದೂ ಹಾಕಿಲ್ಲ. ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ತುಂಬಿಸ್ಬಿಟ್ಟು ಅದ್ರ ಮೇಲೆ ನಾನು ಇಟ್ಟಿದ್ದಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಇದು ಚಪ್ರದವರೆಕಾಯಿ. ಚಪ್ರದವರೆಕಾಯಿ ಅಂದರೆ ಈ ಮಾಮೂಲಿ ಫುಲ್ ಬಳ್ಳಿ ಥರ ಹಬ್ಕೊಂಡು ಹೋಗುತ್ತಲ್ಲ ಆ ಥರ ಅಲ್ಲ ಇದು. ಅದು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು, ಒಂಥರ ಗಿಣ್ ಗಿಣ್ ಅವರೆಕಾಯಿ ಥರ ಬಿಡುತ್ತೆ ನೋಡಿ ಉದ್ದಕ್ಕೆ, ಆ ಥರ ಅವರೆಕಾಯಿ ಇದು. ಅದು ಬೀಜ ಹಾಕಿದೆ ನೋಡಿ, ಅದೆಲ್ಲ ಚೆನ್ನಾಗಿ ಬಳ್ಳಿ ಥರ ಎಲ್ಲ ಬಂದಿದೆ. ಇವಾಗ ಅದನ್ನೆಲ್ಲ ಹಬ್ಸೋದಕ್ಕೆ ನಾನು ಅದಕ್ಕೆ ಸಪೋರ್ಟ್ ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಬಳ್ಳಿಗಳಾದ್ರೂ ಅಷ್ಟೇ, ನಾವು ಈ ಥರ ಒಂದು ಸಪೋರ್ಟ್ ಕೊಟ್ಟರೆ ಅವು ಪಾಡ್ಗೆ ಅವು ಹಬ್ಕೊಂಡು ಹೋಗುತ್ತೆ. ನಾವು ಅದಕ್ಕೇನು ಸಪೋರ್ಟ್ ಕೊಟ್ಟಿಲ್ಲ ಅಂದರೆ ಅದು ಹೆಂಗೆ ಬೇಕು ಹಂಗಂಗೆ ಹಬ್ಕೊಂಡು ಹೋಗುತ್ತೆ. ಈ ಸರಿ ಗಾರ್ಡನಲ್ಲಿ ಹೀರೆಕಾಯಿ ಬಳ್ಳಿ ಜಾಸ್ತಿಗಳೇ ಇದ್ದಾವೆ, ಹಾಗಾಗಿ ಅವಕ್ಕೆಲ್ಲನೂ ಸಪೋರ್ಟ್ ಕೊಟ್ಟು ನಾನು ದಾರ ಎಲ್ಲ ಕಟ್ಟಿದ್ದೀನಿ. ಇನ್ನು ಇದು ದಾಸವಾಳ ಗಿಡ, ಅದರಲ್ಲಿ ನಾನು ಟೊಮೊಟೊ ಸಸಿನ ಇಡ್ತಾ ಇದ್ದೀನಿ. ಆ ದಾಸವಾಳ ಗಿಡ ಅಂದರೆ ಒಂದೇ ಒಂದು ಇತ್ತು, ಅಂದರೆ ಪಾಟು ದೊಡ್ಡದಾಗಿತ್ತಲ್ಲ, ಸುಮ್ಮನೆ ಖಾಲಿ ಯಾಕೆ ಬಿಡೋದು ಅಂದ್ಬಿಟ್ಟು ನಾನು ಅದರಲ್ಲಿ ಟೊಮೊಟೊ ಸಸಿ ಇಡ್ತಾ ಇದ್ದೀನಿ. ನೋಡಿ ಇದು ಅಷ್ಟೇ ದಾಸವಾಳ ಗಿಡ ನಾನು ಕಟಿಂಗಿಂದ ಬೆಳೆಸಿದ್ದು. ಇದು ಡಬಲ್ ಪೆಟಲು, ಅಂದರೆ ರೆಡ್ಡಲ್ಲಿ ಬಿಡುತ್ತೆ ನೋಡಿ, ಸ್ವಲ್ಪ ಅದು ಹಿಂಗೆ ಟಚ್ ಆದರೆ ಬೇಗನೆ ಉದುರೋಗುತ್ತೆ ನೋಡಿ, ಆ ಥರ ಇದು ದಾಸವಾಳ ಹೂವು ಇದು. ಇವೆಲ್ಲ ನಾನು ಕಟಿಂಗಿಂದನೇ ಹೆಚ್ಚು ಬೆಳೆಸ್ಕೊಂಡಿರೋದು. ಈ ಥರ ಕುಡಿನ ಚೂಟು ಬಿಡಿ, ಅದರಲ್ಲಿ ಪಕ್ಕದಲ್ಲಿ ಬ್ರ್ಯಾಂಚ್ ಎಲ್ಲ ಬಂದು ಗಿಡನೂ ಬುಷಿಯಾಗಿ ಚೆನ್ನಾಗಿ ಬರುತ್ತೆ. ಆವಾಗ ಜಾಸ್ತಿ ಹೂವು ಸಹ ಸಿಗುತ್ತೆ. ಇನ್ನು ಇದು ಪನ್ನೀರ್ ಪತ್ರೆ ಗಿಡ ನೋಡಿ. ಇದಕ್ಕೆ ಜಾಸ್ತಿ ನೀರಾದ್ರೂ ಕಷ್ಟ, ಕಡಿಮೆ ನೀರಾದ್ರೂ ಕಷ್ಟ. ಒಂದೊಂದು ಗಿಡಗಳಿಗೆ ಏನು ಮಾಡೋಕ್ಕಾಗೋದಿಲ್ಲ. ಈ ಮಳೆ ಜಾಸ್ತಿ ಬರ್ತಾ ಇರೋ ಕಾರಣ ನೋಡಿ ಎಲೆ ಎಲ್ಲ ಯಾವ ಥರ ಆಗಿದೆ, ಅದನ್ನೆಲ್ಲ ತೆಗೆದು ನಾನು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ಮೊನ್ನೆನೂ ಒಂದ್ಸರಿ ಕ್ಲೀನ್ ಮಾಡಿದ್ದೆ, ಮತ್ತೆ ಇದೇ ಥರನೇ ಆಗಿದೆ ನೋಡಿ. ನಾನು ಇದನ್ನ ಪತ್ರೆನ ಮಲ್ಲಿಗೆ ಹೂ ಜೊತೆ ಎಲ್ಲನೂ ಕಟ್ಟುತ್ತಿರ್ತೀನಿ. ಕಟ್ಟಿ ಫೋಟೋಗೆಲ್ಲ ಮಾಲೆ ಮಾಡಿನೂ ಸಹ ಹಾಕ್ತೀನಿ.
ಏನು ಮಗ್ನೆ ಲೇ, ಏನು ಆ ಏನಪ್ಪ? ಓ ನೋಡಿ ನಾನು ಆ ಲೇ ಗುಂಡಣ್ಣ, ಗುಂಡು ಗುಂಡ ನೋಡಿ. ಹಾ ಏನವ?
ಜಾನಿ ಯಾವ ಜನ್ಮದಲ್ಲಿ ನನಗೆ ಮಗನಾಗಿದ್ನೋ ಏನಾಗಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಂತೂ ನಾನು ಒಂದು ಸೆಕೆಂಡು ಬಿಟ್ಟಿರೋದಿಲ್ಲ ಪಾಪ ಅವನು. ನೋಡಿ ಇದೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ಅದು ಕಡ್ಡಿ ಮುರಿದೋಯ್ತು. ಆ ಮುರಿದೋದ ಕಡ್ಡಿನ ವೇಸ್ಟು ಅಂತ ಬಿಸಾಕಬೇಡಿ, ಯಾವುದಾದ್ರೂ ಒಂದು ಪಾಟಲ್ಲಿ ನೆಟ್ಟರೆ ಅದು ಕಟಿಂಗಿಂದನೂ ಈಸಿಯಾಗಿ ಬೆಳೆಸ್ಕೋಬೋದು. ಮೊನ್ನೆನೂ ಅದು ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಕಡ್ಡಿ ಮುರಿದೋಗಿತ್ತು, ಅದೇ ಪಾಟಲ್ಲಿ ಇಟ್ಟಿದ್ದೀನಿ ನೋಡಿ ಅಲ್ಲಿ. ಇವತ್ತೂ ಒಂದು ಕಡ್ಡಿ ಮುರಿದೋಯ್ತು, ಹಂಗಾಗಿ ಅದರಲ್ಲೇ ಇಡ್ತಾ ಇದ್ದೀನಿ. ಅದು ಬೇರೆಲ್ಲ ಚೆನ್ನಾಗಿ ಬಂದಾಗ ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ನಾನು ಹಂಗೆ ಇಡ್ತಾ ಇದ್ದೀನಿ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ಎರಡಿದೆ. ಎರಡೂ ಚೆನ್ನಾಗಿ ಬಂತು ಅಂದರೆ ನಮಗೆ ಸುಮಾರು ಮಾಡ್ಕೋಬೋದು. ಇನ್ನು ಇದು ದವನ, ದವನ ಗಿಡದಲ್ಲೂ ಅಷ್ಟೇ, ಅದು ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಕಡ್ಡಿ ಎಲ್ಲ ಮುರಿದೋಯ್ತು ನೋಡಿ. ಅದನ್ನು ಅಷ್ಟೇ ಸ್ವಲ್ಪ ಒಂದೊಂದು ದೊಡ್ಡ ದೊಡ್ಡ ಕಡ್ಡಿ ಮುರಿದೋಗಿತ್ತಲ್ಲ, ಅದರಲ್ಲಿ ಎರಡೆರಡು ಕಡ್ಡಿ ಮಾಡಿಬಿಟ್ಟು ನಾನು ಸೇವಂತಿಗೆ ಗಿಡ ಇಟ್ಟಿದ್ನಲ್ಲ ಅದರೊಳಗೇ ಇಡ್ತಾ ಇದ್ದೀನಿ. ಅದರಲ್ಲೂ ಅಷ್ಟೇ ಬೇರು ಬಂದಾಗ ನಾವು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೋಬೋದು. ಈ ಥರ ನಾನು ಯಾವುದೇ ಒಂದಾದ್ರೂ ಅಷ್ಟೇ ಸೇವಂತಿಗೆ ಗಿಡ ಕ್ಲೀನ್ ಮಾಡಬೇಕಾದ್ರೂ ಮುರಿದೋದ್ರೆ ಅದನ್ನು ಸಹ ನಾನು ಇಟ್ಟಿರ್ತೀನಿ, ಅದು ಚೆನ್ನಾಗಿ ಬಂದಿರುತ್ತೆ, ಯಾವುದೂ ನಾನು ಬಿಸಾಕೋದಿಲ್ಲ. ಇದು ಸೌತೆಕಾಯಿ ಬಳ್ಳಿ ನೋಡಿ, ಇದು ಅಷ್ಟೇ ಬಳ್ಳಿ ಚೆನ್ನಾಗಿ ಬಂದಿದೆ. ಇವಾಗ ಅದಕ್ಕೂ ಸಹ ದಾರ ಕಟ್ಟುತ್ತಾ ಇದ್ದೀನಿ. ಅಂದರೆ ಇದು ನರ್ಸರಿಯಿಂದ ಕವರ್ ತಂದಿರ್ತೀವಲ್ಲ, ಆ ಕವರಲ್ಲಿ ನಾನು ಹಾಕಿರೋದು, ಅದರಲ್ಲೇ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಹಗ್ಗ ಎಲ್ಲ ಕಟ್ಟಿದ್ದೀನಿ. ಹಗ್ಗ ಎಲ್ಲ ಕಟ್ಟಿದ್ರೆ ತುಂಬ ಚೆನ್ನಾಗಿ ಅದು ಬಳ್ಳಿ ಹಬ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ ನೋಡಿ. ಈ ಥರ ಅಂದರೆ ಸಾರ್ವೆ ಹಗ್ಗ ಎಲ್ಲ ಇರುತ್ತಲ್ಲ, ಅದನ್ನು ಕಟ್ಟಿತು ಅಂದರೆ ಅದು ಬಳ್ಳಿ ಹಬ್ಬೋದಕ್ಕೆ ಗ್ರಿಪ್ ಥರ ಸಿಗುತ್ತೆ. ಹಂಗಾಗಿ ನಾನು ಅಲ್ಲಿ ಮೇಲ್ಗಡೆ ಮಾತ್ರ ಸಾರ್ವೆ ಹಗ್ಗನ ಕಟ್ಟಿದ್ದೀನಿ. ವ್ಯೂವರ್ಸು ಪ್ರಮೀಳಾ ಅನ್ನೋರು ಅದೇ ಕಟ್ಟಿಂಗ್ ಎಲ್ಲ ತಂದು ಬಾಗ್ಲ ಹತ್ರ ಇಟ್ಟೋಗಿದ್ರು ಅನ್ನಲ್ಲ, ಅದನ್ನು ಇವತ್ತು ನಾನು ಇಡ್ತಾ ಇದ್ದೀನಿ ನೋಡಿ. ಇದು ಎಲೆ ಬಳ್ಳಿ, ಸದ್ಯಕ್ಕೆ ಇವಾಗ ಪಾಟ್ಗಳಿಲ್ಲ ಖಾಲಿ ಯಾವೂ, ಹಂಗಾಗಿ ನಾನು ಇದರಲ್ಲಿ ಇಟ್ಟಿರ್ತೀನಿ. ಇವೆಲ್ಲ ಚೆನ್ನಾಗಿ ಬಂದಮೇಲೆ ಅಷ್ಟೊತ್ತಿಗೆ ಯಾವುದಾದ್ರೂ ಪಾಟ್ ಖಾಲಿ ಆಗುತ್ತಲ್ಲ, ಆವಾಗ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡೋಣ ಅಂತ ಇದರಲ್ಲಿ ಇಡ್ತಾ ಇದ್ದೀನಿ ನೋಡಿ. ಇದು ಮುರುಗ ಮುರುಗ ಒಂದು ಮೂರ್ನಾಲ್ಕು ಸಸಿ ತಂದು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಎರಡು ಮೂರು ಬೇರಿದೆ, ಇನ್ನೊಂದೆರಡು ಬೇರಿಲ್ಲ. ಏನು ಮಾಡೋಕ್ಕಾಗೋದಿಲ್ಲ, ನೋಡೋಣ ಬೇರು ಬರುತ್ತೋ ಏನೋ ಅಂದ್ಬಿಟ್ಟು ನಾನು ಎರಡೂ ವೀಳ್ಯದೆಲೆ ಪಾಟ್ ಇದೆಯಲ್ಲ ಆ ಪಾಟೊಳಗೇ ಇಡ್ತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಪಾಟಲ್ಲೇನು ಇಡ್ತಾ ಇಲ್ಲ, ಅಲ್ಲಿ ಜಾಗ ಖಾಲಿ ಇತ್ತಲ್ಲ ಅಂದ್ಬಿಟ್ಟು ನಾನು ಅಲ್ಲಿ ಇಡ್ತಿದ್ದೀನಿ. ಅದು ಬೇರೆಲ್ಲ ಬಂದು ಚೆನ್ನಾಗೇ ಸೆಟ್ ಆದಮೇಲೆ ಬೇರೆದಕ್ಕೆ ಶಿಫ್ಟ್ ಮಾಡೋಣ ಅಂತ ಇಟ್ಟಿದ್ದೀನಿ ನೋಡಿ. ಆ ಸಣ್ಣ ಸಣ್ಣ ಕಡ್ಡಿ ಆಗಿರ್ಬೋದು ಮತ್ತು ಬೇರಿರೋ ಅಂಥದ್ದು ಎಲ್ಲನೂ ನಾನು ಆ ವೀಳ್ಯದೆಲೆ ಪಾಟಲ್ಲೇ ಇಡ್ತಾ ಇದ್ದೀನಿ. ಅಂದರೆ ಎರಡಿದ್ದಾವೆ ವೀಳ್ಯದೆಲೆ ಪಾಟ್ಗಳು, ಆ ಎರಡರಲ್ಲೂ ಇಡ್ತಾ ಇದ್ದೀನಿ ನೋಡಿ. ತುಂಬ ಖುಷಿಯಾಯಿತು ನನಗೆ ಅವರು ಕಟಿಂಗ್ ಎಲ್ಲ ತಂದು ಕೊಟ್ಟಿದ್ದು ನೋಡಿ. ಇದೂ ಅಷ್ಟೇ, ಅದು ವೀಳ್ಯದೆಲೆನ ನಾನು ಕಟಿಂಗು ಇಟ್ಟಿದ್ದೆ, ಅದು ಚೆನ್ನಾಗಿ ಚಿಗುರಿ ಅದು ಒಂದು ಎಲೆನೂ ಬಂದಿದೆ ನೋಡಿ. ಈಗ ಅದರಲ್ಲೂ ಅಷ್ಟೇ, ಈಗ ಯಾವ್ಯಾವ ಪಾಟ್ ಖಾಲಿ ಇರುತ್ತೆ ನೋಡಿ ಅದರಲ್ಲಿ ಇಡ್ತಾ ಇದ್ದೀನಿ. ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಇದರಲ್ಲಿ ಇಟ್ಟಿದ್ದೀನಿ. ನನ್ನ ಗಾರ್ಡನಲ್ಲಿ ಮೊರ್ಗ ಇರಲಿಲ್ಲ. ತುಂಬ thanks ನಿಮಗೆ ಪ್ರಮೀಳಾ ಅವರೇ ಮೊರ್ಗ ಎಲ್ಲ ತಂದು ಕೊಟ್ಟಿದ್ದಕ್ಕೆ ನೋಡಿ. ಅದರಲ್ಲೂ ಅಷ್ಟೇ ನೋಡಿ, ಅದರಲ್ಲಿ ಇನ್ನೊಂದು ಕಟಿಂಗ್ ಇಟ್ಟಿದ್ದೆ ನೋಡಿ, ಅದು ಚೆನ್ನಾಗಿ ಬಂದಿದೆ ವೀಳ್ಯದೆಲೆ. ಇದು ಸ್ಫಟಿಕ ಗಿಡ, ನನ್ನ ಗಾರ್ಡನಲ್ಲಿ ಬ್ಲೂ ಇತ್ತು, ಇದು ಪಿಂಕು ತುಂಬಾ ಚೆನ್ನಾಗಿದೆ. ಪಿಂಕು ಅಂದರೆ ಒಂಥರ ರೆಡ್ಡು ಅಲ್ಲ ಪಿಂಕು ಅಲ್ಲ, ಆ ಥರ ತುಂಬ ಚೆನ್ನಾಗಿದೆ. ಅದರಲ್ಲಿ ಎರಡು ಮೊಗ್ಗುನು ಸಹ ಇತ್ತು. ಇನ್ನು ಮಾರನೇ ಬೆಳಗ್ಗೆ ಅಳ್ ಅರಳಿತ್ತು. ನಾನು ಅದನ್ನು ವೀಡಿಯೋ ಮಾಡೋದು ಮರ್ತೇ ಹೋಯ್ತು. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಪಿಂಕ್ ಒಂದೆರಡು ಮೊಗ್ಗಿದ್ದಾವೆ. ಅದನ್ನು ಫಸ್ಟೇ ಒಂದು ನಾನು ಪಾಟ್ ರೆಡಿ ಮಾಡಿಟ್ಟಿದ್ದೆ ಕವರು, ಆ ಕವರಲ್ಲೇ ಅದನ್ನು ಹಾಕಿದ್ದೀನಿ. ಇನ್ನು ಇದರಲ್ಲಿ ಶೋ ಗಿಡಗಳು ಮತ್ತು ಇದು ಡೇರೆ ಗಿಡ ಎಲ್ಲ ತಂದು ಕೊಟ್ಟಿದ್ರಲ್ಲ ನೋಡಿ, ಅದು ಡೇರೆ ಗೆಡ್ಡೆ ಇಲ್ಲ, ಅಂದರೆ ಕಡ್ಡಿನೇ ತಂದಿದ್ದಾರೆ ಅವರು, ಸಸಿ ಥರ ಬರುತ್ತಲ್ಲ ಅದು, ಅದರಲ್ಲಿ ಸ್ವಲ್ಪ ಬೇರಿದೆ. ಇದು ಈ ಥರ ಇಟ್ರೂ ಬರುತ್ತೆ ಅಂತಾರೆ, ನೋಡೋಣ ಅಂತ ಅಂದ್ಬಿಟ್ಟು ನಾನು ಇಟ್ಟಿದ್ದೀನಿ. ಅಂದರೆ ಆ ದಾಸವಾಳ ಗಿಡ ಆ ಪಾಟಲ್ಲಿ ಇಟ್ಟಿದ್ದೀನಿ, ಅದು ಏನಾದರೂ ಚೆನ್ನಾಗಿ ಬಂದರೆ ಆಮೇಲೆ ಬೇಕಾದ್ರೆ ಶಿಫ್ಟ್ ಮಾಡೋಣ ಅಂದ್ಬಿಟ್ಟು ಸದ್ಯಕ್ಕೆ ಇಟ್ಟಿದ್ದೀನಿ. ಅದರಲ್ಲೂ ಅದು ಪಿಂಕುದು ಸ್ಫಟಿಕ ಗಿಡ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ದಾಸವಾಳ ಕಟಿಂಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಅವ್ರು ಕೊಟ್ಟಿರೋ ದಾಸವಾಳ ಗಿಡ ನನ್ನ ಹತ್ರ ಇರಲಿಲ್ಲ ಕಲರು, ತುಂಬಾ ಚೆನ್ನಾಗಿದೆ ಅದು, ಹಂಗಾಗಿ ತುಂಬಾ ಇಷ್ಟ ಆಯಿತು. ಇನ್ನು ದಾಸವಾಳ ಕಟಿಂಗ್ ತಂದಿದ್ದಾರೆ, ಅದು ಮೊಗ್ಗಿತ್ತು, ಆ ಮೊಗ್ಗಿರೋದನ್ನೇ ಅವರು ಕಟ್ ಮಾಡ್ಕೊಂಡು ತಗೊಬಂದಿದ್ದಾರೆ ನೋಡಿ. ಅದು ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಅದು ಫೋಟೋನು ಸಹ ಕಳಿಸಿದ್ರು ನನಗೆ. ಅದು ಸ್ಫಟಿಕ ಹೂವನ್ನು ಮತ್ತು ಇದು ದಾಸವಾಳ ಹೂವನ್ನು ಫೋಟೋ ಕಳಿಸಿದ್ರು. ಅವರು ಫೋಟೋ ಕಳಿಸಿದ್ಮೇಲೆ ನನಗೆ ತುಂಬ ಖುಷಿಯಾಯಿತು. ಚೆನ್ನಾಗಿತ್ತು ಅದು ಕಲರು, ನನ್ನ ಹತ್ರ ಇರಲಿಲ್ಲ. ಇದನ್ನು ಕಟ್ ಮಾಡಿ ನೋಡಿ, ಅದು ಕನಕಾಂಬರ ಸಸಿ ಇತ್ತು, ಅದರೊಳಗೇನೆ ಇಡ್ತಾ ಇದ್ದೀನಿ ಕಟ್ಟಿಂಗು. ಯಾಕೆಂದರೆ ಪಾಟ್ ಇಲ್ಲ ಯಾವ ಖಾಲಿ, ಹಂಗಾಗಿ ನಾನು ಆ ಇರೋದ್ರಲ್ಲೇ ಇಡ್ತಾ ಇದ್ದೀನಿ. ಆಮೇಲೆ ನೋಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ ನೋಡಿ. ಕಟ್ಟಿಂಗ್ ಇಟ್ಮೇಲೆ ನೀವು ಈ ಥರ ಬೇಕು ಅಂದರೆ ಅದ್ರ ಮೇಲೆ ಮಣ್ಣಾದರೂ ಮೆತ್ತಬೋದು, ಇಲ್ಲ ಅಂದರೆ ನೀವು ಅರಿಶಿನ ಪೌಡ್ರಾದರೂ ಇಡ್ಬೋದು. ನಾನು ಸುಮಾರು ಕಟ್ಟಿಂಗ್ ಇಡೋವಾಗನೂ ಸಹ ಹೇಳಿದ್ದೀನಿ ನೋಡಿ. ಇದೊಂಥರ ಟೊಮೊಟೊ, ಚೆರಿ ಟೊಮೊಟೊ ನೋಡಿ, ಒಂದು ಗೊಂಚಲು ಗೊಂಚಲು ಥರ ಬಿಡುತ್ತೆ, ಹಣ್ಣು ತುಂಬ ಚೆನ್ನಾಗಿರುತ್ತೆ ಇದು. ದಾಸವಾಳ ಕಡ್ಡಿನ ಕಟಿಂಗ್ ಇಡಬೇಕಾದ್ರೆ ಅದು ಮುಂದ್ಗಡೆ ತುದಿ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ನೋಡೋಣ, ಬಂದರೆ ಬರಲಿ, ಹೋದರೆ ಹೋಗಲಿ ಅಂತ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.